पंजाब सिंधु गुजरात मराठा द्राविड उत्कल बंग जाहे, तव शुभ आशीष माहे, गाहे तव जय गाथा। जनगणदायक जय हे भारत भाग्य विधाता। जय हे, जय हे, जय हे, जय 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 हे।
बोलो भारत माता के, महात्मा ಗಾಂಧಿ ಕೆ, ಸುಭಾಷ್ ಚಂದ್ರ ಬೋಸ್ ಕೆ, ಅಂಬೇಡ್ಕರ್ ಅವರಿಗೆ. ನಮ್ಮ ಲಕ್ಷ್ಮಣ್ ರಾವ್ ನೆರವೇರಿಸಬೇಕು. ನಾಡಗೀತೆ ಈಗ ಲಕ್ಷ್ಮಣರವರು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ. ದಯಮಾಡಿ ಎಲ್ಲರೂ ಕೂಡ ಎದ್ದು ನಿಂತು ನಾಡಗೀತೆಯಲ್ಲಿ ಪಾಲ್ಗೊಳ್ಳಬೇಕು.
ಯೂನಿಯನ್. ಆತ್ಮೀಯ ನೌಕರ ಬಾಂಧವರೇ, ವೇದಿಕೆ ಮೇಲೆ ಉಪಸ್ಥಿತಿರುವ ನಮ್ಮ ಸಂಘದ ಕಾರ್ಯಾಧ್ಯಕ್ಷರಾದಂಥ ಡಾಕಾ ನಾಯಕ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತಿರುವ ಕಾರ್ಯಾಧ್ಯಕ್ಷ ಅಂತ ಮಂಜುನಾಥ್ ಅವರೇ, ಹಿರಿಯ ಉಪಾಧ್ಯಕ್ಷ ಅಂತ ಅಶ್ವತ್ಥಪ್ಪ ಅವರೇ, ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಯಾದಂಥ ಶಿವರಾಮ್ ಅವರೇ, ಖಜಾಂಚಿಗಳಂತ ವರದರಾಜ್ ಅವರೇ, ಸಹ ಖಜಾಂಚಿಗಳಂತ ಅಮೀನ್ ಅವರೇ, ಬೆಸ್ಕಾಂ ಉಪಾಧ್ಯಕ್ಷರಾದಂಥ ಮೋಹನ್ ಗೌಡ್ರೆ, ನಮ್ಮ ಸಂಘದ ಸಹ ಕಾರ್ಯದರ್ಶಿಯಾದಂಥ ಲಕ್ಷ್ಮೀನಾರಾಯಣ ಅವರೇ, ಅಧಿಕ ಕಾರ್ಯದರ್ಶಿಯಾದಂಥ ಕುಮಾರ್ ನಾಯ್ಡು ಅವರೇ, ಹಾಗೆ ನಮ್ಮ ಸಂಘದ ಆನಂದ್ ಕುಮಾರ್ ಅವರೇ, ಹಾಗೆ ನಮ್ಮ ಸಂಘದ ನಮ್ಮ ಅಧಿಕ ಕಾರ್ಯದರ್ಶಿ.